ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾನು ಇವತ್ತು ಈ ಒಂದು ಏನು ಅಂದ್ರೆ ಧರ್ಮಸ್ಥಳದ ವಿಷಯದಲ್ಲಿ ಹಾಗೂ ಸೌಜನ್ಯ ಹೆಸರಲ್ಲಿ ಸೌಜನ್ಯನ ಧರ್ಮಸ್ಥಳಕ್ಕೆ ಕನೆಕ್ಟ್ ಮಾಡಿ ಆ ಸೌಜನ್ಯ ಒಂದು ಆ ಹೆಸರಿಗೊಂದು ಶಕ್ತಿ ಇದೆ ಅಂತ ಹೇಳ್ತೇನೆ. ಆ ಒಂದು ಹೆಣ್ಮಗಳ ಶಕ್ತಿ ಇದೆ. ಅದಕ್ಕೆ ಮೇನ್ ಶಕ್ತಿ ಬರ್ಲಿಕ್ಕೆ ಕಾರಣ ಏನು ಅಂದ್ರೆ ಅದು ಧರ್ಮಸ್ಥಳದಲ್ಲಿ ಆ ಹೆಣ್ಣಿಗೆ ಅನ್ಯಾಯ ಆಯ್ತು ಅಂತ ಆ ಧರ್ಮಸ್ಥಳದವರೇ ಮಾಡಿದ್ದಾರೆ ಅನ್ನೋದು ಹೋರಾಟಗಾರರ ಅಪವಾದ. ಅದ್ರ ಬಗ್ಗೆ ನಾನು ಮತ್ತೆ ಮಾಡ್ತಾ ಇರ್ತೇನೆ. ಇವತ್ತು ಮತ್ತೆ ಆ ಹೋರಾಟದ ಇದು ಇಷ್ಟು ದಿನ ನಾನು ಈ ವಿಡಿಯೋದ ಬಗ್ಗೆ ಮಾತಾಡಿಲ್ಲ. ಕುಂಭಮೇಳ ಅದು ಇದು ಇದರಲ್ಲಿ ನಾನು ಸ್ವಲ್ಪ ಬ್ಯುಸಿ ಆಗಿದ್ರಿಂದ ನಾನು ಜಾಸ್ತಿ ವಿಡಿಯೋ ಮಾಡ್ಲಿಕ್ಕೆ ಹೋಗ್ಲಿಲ್ಲ, ಸಮಯನೂ ನನಗೆ ಸಿಕ್ಲಿಲ್ಲ. ಈ ಸಮಯದಲ್ಲಿ ಇವಾಗ MD Sameer ಅನ್ನೋ ಒಬ್ಬ ವ್ಯಕ್ತಿ ಈ ಒಂದು ವಿಡಿಯೋ ದೂತ ಅಂತ ಚಾನಲ್ ಅಲ್ಲಿ ಒಂದು ವಿಡಿಯೋ ಮಾಡ್ತಾನೆ. ಆ ವಿಡಿಯೋ ಆದ ನಂತರ ಮತ್ತೊಮ್ಮೆ ಮುನ್ನೆಲೆಗೆ ಬಂತು. ಆ ವಿಡಿಯೋ ತುಂಬಾ ವೈರಲ್ ಆಯಿತು, ಕೋಟ್ಯಾಂತರ ಜನ ವೀಕ್ಷಣೆ ಮಾಡಿದ್ದಾರೆ. ಈ ಒಂದು ಸೌಜನ್ಯ ಯಾಕೆ ಯಾವಾಗಲೂ ಅವ್ರ ಹೆಸರು ಹೇಳಿದವರು ಎಲ್ಲರೂ ಬೆಳೆದು ಬಿಡ್ತಾರೆ, ಅವ್ರ ಹೆಸರು ಹೇಳಿದವರು ದೊಡ್ಡದಾಗಿದಾಗ್ತಾರೆ ಅಂದ್ರೆ ಅದು ಧರ್ಮಸ್ಥಳಕ್ಕೆ ಕನೆಕ್ಟ್ ಆಗಿದೆ. ಮೇನ್ ಆಗಿ ಈ ಧರ್ಮಸ್ಥಳನ ಏನು ಅಂದ್ರೆ ಎಷ್ಟೋ ಜನ ಈ ಒಂದು ಮನಸ್ಥಿತಿ ಅಂತವ್ರು ಇದ್ದಾರೆ, ಕೆಟ್ಟ ಮನಸ್ಥಿತಿಯವರು. ಅವರು ಯಾವಾಗನೂ ಅದನ್ನ ಜೈನ ದೇವರು, ಜೈನರ ದೇವಸ್ಥಾನ, ಅವರು ಜೈನರು, ಅವರು ನಡೆಸ್ತಾ ಇದ್ದಾರೆ, ಅದು ಸರ್ಕಾರದ ಅಧೀನ ಆಗ್ಲಿಲ್ಲ ಅನ್ನೋ ಉದ್ದೇಶದಿಂದ ಅದನ್ನು ಯಾವಾಗಲೂ ಟಾರ್ಗೆಟ್ ಮಾಡ್ತಾ ಇದ್ರು. ಸೌಜನ್ಯಕ್ಕಿಂತ ಮೊದಲು ಟಾರ್ಗೆಟ್ ಮಾಡ್ತಾನೆ ಇದ್ರು. ಆದ್ರೆ ಇಲ್ಲಿಯ ಜನ ಅದಕ್ಕೆ ಓಟ್ ಹಾಕ್ಲಿಲ್ಲ. ಇವತ್ತು ಅದಕ್ಕೆ ಅವ್ರು ಬೆಲೆ ಕೊಡುವುದಿಲ್ಲ, ಅವರಷ್ಟಕ್ಕೆ ಅವ್ರು ಕೆಲಸ ಮಾಡ್ತಾರೆ. ಇದ್ರ ಹಿಂದೆ ಹೋದವರಿಗೆಲ್ಲ ಒಂದು ಅನುಭವ ಆಗಿ ಅವ್ರು ಅಲ್ಲಲ್ಲಿಗೆ ಬಿಟ್ಟು ಹೋರಾಟ ನಡೆಯುವವರೇ ಅರ್ಧಕ್ಕರ್ಧ ಹೋರಾಟ ಬಿಟ್ಟು ಎಲ್ಲೆಲ್ಲೋ ನಡೆದು ಹೋಗಿದ್ದಾರೆ. ಅದು ಆಮೇಲಿನ ಪ್ರಶ್ನೆ. ಈ MD Sameer ಅನ್ನೋ ಒಬ್ಬ ವ್ಯಕ್ತಿ ವಿಡಿಯೋ ಮಾಡಿದ್ರಲ್ಲಿ ಅವನ ಎಡಿಟಿಂಗು, ಅವನು ಮಾಡಿರೋ ಇದು ಎಲ್ಲ ಸೂಪರ್ ಆಗಿದೆ. ಕತೆ ಹೇಳೋ ಸ್ಟೈಲು ತುಂಬಾ ಚೆನ್ನಾಗಿದೆ. ಅವನು ನಾನು ಯಾಕೆ ಸ್ವಲ್ಪ ಲೇಟ್ ಮಾಡಿದೆ ಅಂದ್ರೆ ಅವನ್ ಏನು ಅನ್ನೋದು ಎಲ್ಲ ಸ್ಟಡಿ ಮಾಡ್ಕೊಂಡು ಬಂದೆ. ಅವನ ಎಲ್ಲ ಒಂದ್ 2-3 ಚಾನೆಲ್ಗಳಿದೆ, ಎಲ್ಲ ಚಾನೆಲ್ಗಳನ್ನು ಸ್ಟಡಿ ಮಾಡಿ ಬಂದೆ. ಅವನ ಮನಸ್ಥಿತಿ ಹೇಗಿದೆ ಅಂದ್ರೆ ಒಂದು ಕಡೆ ಹಣ ಮಾಡ್ಬೇಕು ಅನ್ನೋ ಮನಸ್ಥಿತಿ ಇದೆ, ಇನ್ನೊಂದ್ ಕಡೆ ಒಳ್ಳೇದನ್ನ ಜನರಿಗೆ ಕೊಡ್ಬೇಕಂತ ಇದೆ. ಒಳ್ಳೇದು ಜನರಿಗೆ ಯಾಕೆ ಕೊಡ್ಬೇಕಂದ್ರೆ ಬರೀ ಹಿಂದೂ ಧರ್ಮದ ನಮ್ಮ ಸಂಸ್ಕೃತಿಯ ಅದ್ರ ಬಗ್ಗೆ ಹೇಳ್ತಾ ಇರ್ತಾನೆ. ನೆಗೆಟಿವ್ ಹೇಳ್ತಾ ಇದ್ರು ಅವನು ಬೇರೆ ರೀತಿಯಲ್ಲಿ
ಓಕೆ ಗೈಸ್, ವಿಡಿಯೋನ ಮುಂದುವರ್ಸಕ್ಕಿಂತ ಮುಂಚೆ ನೀವು ಮನೆಯಿಂದಾನೇ ಫೋನ್ ಯೂಸ್ ಮಾಡ್ಕೊಂಡೆ ಎಕ್ಸ್ಟ್ರಾ ಇನ್ಕಮ್.
ತುಂಬಾ ಬುದ್ಧಿವಂತಿಕೆಯಲ್ಲಿ ಮಾತಾಡ್ತಾನೆ ಅವನು. ಅವನಿಗೆ ಒಂದು ಟ್ಯಾಲೆಂಟ್ ಇದೆ, ಆ ಟ್ಯಾಲೆಂಟ್ ಅನ್ನು ಬಳಸ್ಕೊಂಡು ಅವನು ಮಾತಾಡ್ತಾನೆ. ಅವರ ಧರ್ಮದ ಬಗ್ಗೆ, ಅವರ ಧರ್ಮದಲ್ಲಿರುವಂತ ತಪ್ಪುಗಳ ಬಗ್ಗೆ ಅವನು ಎಲ್ಲೂ ಸಾರಾಸಗಟವಾಗಿ ಹೇಳುವುದಿಲ್ಲ, ಧೈರ್ಯವಾಗಿ ಎಲ್ಲ ಧರ್ಮದ್ದು ಕನೆಕ್ಟ್ ಮಾಡಿ ಎಲ್ಲ ಧರ್ಮದ ಇದ್ರ ಜೊತೆಗೆ ಅವನ ಧರ್ಮದ ಒಂಚೂರು ಚೂರು ಪಾರ ಪಾರ ಹೇಳ್ತಾನೆ.
ನಾನಿಲ್ಲಿ ಅವನು ಈ ಧರ್ಮದವನು ಮಾತಾಡಿದ್ದೇನಕ್ಕೆ ಅದಕ್ಕೆಲ್ಲ ಕೇಳುವುದಿಲ್ಲ. ಆದ್ರೆ ಅವನಿಗೆ ಮಾತಾಡುವ ಅರ್ಹತೆ ಇದೆಯಾ ಕೇಳ್ರೆ ಇಲ್ಲ ಅಂತ ಹೇಳ್ತೇನೆ. ಯಾಕೆ ಇಲ್ಲ ಅಂತ ಹೇಳ್ತೇನೆ ಅಂದ್ರೆ, ಅವನು ಒಬ್ಬ ಬೆಟ್ಟಿಂಗ್ ಆ್ಯಪ್ ಅನ್ನ, ಸ್ಕ್ಯಾಮ್ ಆ್ಯಪ್ ಅನ್ನ, ಇಂಥದ್ದೇ ಆ್ಯಪ್ಗಳನ್ನ ಪ್ರಮೋಟ್ ಮಾಡ್ತಾ ಇದ್ದಾನೆ ಒಂದು ಚಾನಲ್ ಅಲ್ಲಿ. ಅವನ ಚಾನಲ್ ಸಮೀರ್ MD ಅವನು ಯಾವ್ದೊಂದು ಟ್ರೋಲ್ ಚಾನಲ್
ಓಕೆ ಗೈಸ್, ವಿಡಿಯೋನ ಮುಂದುವರ್ಸಕ್ಕಿಂತ ಮುಂಚೆ ನೀವು ಮನೆಯಿಂದಾನೇ ಫೋನ್ ಯೂಸ್ ಮಾಡ್ಕೊಂಡೆ ಎಕ್ಸ್ಟ್ರಾ ಇನ್ಕಮ್ ಮಾಡ್ಬೇಕಂತಂದ್ರೆ 3000 ಹಾಕಿ ಅದರಿಂದ 3 ಪಟ್ಟು ಜಾಸ್ತಿ ಮಾಡ್ಕೊಂಡೆ. ನಾನಿಲ್ಲಿ 4000 ರುಪೀಸ್ ನ ಬೆಟ್ ಮಾಡಿದೀನಿ. ನಾನಿಲ್ಲಿ 600 ರುಪೀಸ್ ನ ಡೆಪಾಸಿಟ್ ಮಾಡಿ 17,000ವರೆಗೂ ಪ್ರಾಫಿಟ್ ಮಾಡ್ಕೊಂಡೆ. ಜಸ್ಟ್ 2 ಗೇಮ್ಸ್ ಆಡಿ ಇಲ್ಲಿ ನಾನು.
ಅದ್ರಲ್ಲೆಲ್ಲ ಅವನು ಅದನ್ನೇ ಇದ್ ಮಾಡ್ತಾ ಇದ್ದಾನೆ. ಆ ತರ ಮಾಡುವನು ಇನ್ನೊಂದ್ ಕಡೆ ದೊಡ್ಡ ನಾನು ಇದಕ್ಕೆ ಒಳ್ಳೇದ್ ಮಾಡ್ತೀನಿ ಅಂತ ಹೇಳಿ ಏನ್ MD Sridhar channel ಅಲ್ಲಿ ನಮ್ಮ ದೇಶದ ಇತಿಹಾಸದ ಬಗ್ಗೆ ಎಲ್ಲ ಮಾತು ತುಂಬಾ ಚೆನ್ನಾಗಿ ಆಡ್ತಾನೆ, ಅದ್ರ ಬಗ್ಗೆ ಮಾತು ಎಡಿಟಿಂಗ್ ತುಂಬಾ ಚೆನ್ನಾಗಿ ಮಾಡ್ತಾನೆ. ಆದ್ರೆ ಇಷ್ಟವರೆಗೂ ಅವನಿಗಿದ್ದಂತ ಸಬ್ಸ್ಕ್ರೈಬರ್ ಎಷ್ಟು ಅಂದ್ರೆ ಒಂದು 50,000 60,000 ಸಬ್ಸ್ಕ್ರೈಬರ್ ಇದ್ರೆ, ಆದ್ರೆ ಇದು ಒಂದು ಕೇಸಿಂದ ಅವನಿಗೆ ಮಿಲಿಯನ್ ಗಟ್ಲೆ ಅಂದ್ರೆ ಲಕ್ಷಗಟ್ಲೆ ಸಬ್ಸ್ಕ್ರೈಬರ್ ಬಂದ್ರು. ಯಾಕೆ ಬಂದ್ರು, ಏನ್ ಬಂದ್ರು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಮತ್ತೆ ಮಾತಾಡ್ತೇನೆ, ಅದ್ರ ಬಗ್ಗೆ ಮತ್ತೆ ಮಾತಾಡೋಣ. ಈ ವೈರಲ್ ಆಗೋದು, ಈ ಮಿಲಿಯನ್ ಗಟ್ಟಲೆ ವ್ಯೂಸ್ ಬರೋದು, ಇವೆಲ್ಲ ನಮ್ಮ ದೇಶದಲ್ಲಿ ಏನೂ ಅಲ್ಲ. ಒಳ್ಳೇದ್ ಮಾಡಿ ಬಂದಂತವ್ರು ಇದ್ದಾರೆ, ಕೆಟ್ಟದ ಮಾಡಿ ಬಂದಂತವ್ರು ಇದ್ದಾರೆ. ಇಲ್ಲಿ ಕೆಟ್ಟದ್ ಮಾಡಿ ವೈರಲ್ ಆದಂತವ್ರು ಬೇಕಾದಷ್ಟು ಜನ ಇದ್ದಾರೆ. ಹಿಂದಿಯಲ್ಲೆಲ್ಲ ಬೇಕಾದಷ್ಟು ಮಿಲಿಯನ್ ಗಟ್ಟಲೆ ವ್ಯೂಸ್ ಇದ್ದಂಥವ್ರು ಎಷ್ಟೋ ಜನ ಇದ್ದಾರೆ. ಅವ್ರು ಬೇರೆ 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 ರೀತಿಯಲ್ಲಿ ಮಾಡುವಂಥದ್ದು. ಅದನ್ನ ನಾವು ಅದರಿಂದ ನಮ್ಗೆ ಅಥವಾ ಧರ್ಮಸ್ಥಳಕ್ಕೆ ಏನಾದರೂ ತೊಂದರೆ ಆಗುತ್ತೆ ಕೇಳಿದ್ರೆ ಆಗುದಿಲ್ಲ. ಆದ್ರೆ ಜನರ ಮನಸ್ಥಿತಿಗೆ ಮಾತ್ರ ತೊಂದರೆ ಖಂಡಿತ ಆಗುತ್ತೆ. ಈ ವ್ಯಕ್ತಿ ಎಲ್ಲರೂ ಹೇಳ್ತಾ ಇದ್ರು ಅವನ ಬಗ್ಗೆ ಸಪೋರ್ಟ್, ಎಲ್ಲಾ ಯೂಟ್ಯೂಬ್ ಚಾನೆಲ್ ಅವರು ಸಪೋರ್ಟ್ ಮಾಡಬೇಕು ಅಂತ ಇದ್ದಾರೆ. ಇವಾಗ ಸೌಜನ್ಯ ಹೋರಾಟಗಾರರು ಬಂದಿದ್ದಾರೆ. ಇವನ್ ವಿಡಿಯೋ ಪೂರ್ತಿ ವಿಡಿಯೋನ ಗಮನಿಸಿ. ಇವನು ವಿಡಿಯೋದಲ್ಲಿ ಕ್ವಾಲಿಟಿ ಸೂಪರ್ ಆಗಿದೆ, ಎಡಿಟಿಂಗ್ ಸೂಪರ್ ಆಗಿದೆ, ಅದ್ರ ಜೊತೆಗೆ ಅವನು ಪ್ರೆಸೆಂಟ್ ಮಾಡಿರೋ ಕತೆ ರೂಪದ ಸೂಪರ್ ಆಗಿದೆ. ಆದ್ರೆ ಅದು ಧರ್ಮಸ್ಥಳದ ವಿಷಯದ ಬಗ್ಗೆ ಅವನು ಇಂಡೈರೆಕ್ಟ್ ಆಗಿ ಹೇಳೋದಕ್ಕೆ ಪ್ರಯತ್ನ ಪಟ್ಟ. ಅವೆಲ್ಲ ಕಥೆಯ ಏನು ಅಂದ್ರೆ ಇದು ಕಾಪಿ ಪೇಸ್ಟ್ ತರ ಇತ್ತು ಅವನು ಹೇಳಿದ್ದು. ಅವನ ಹತ್ರ ಯಾವ ದಾಖಲೆಗಳು ಯಾರು ಏನ್ ಸೌಜನ್ಯ ಹೋರಾಟಗಾರರು ಅಂತ ಏನ್ ನಕಲಿ ಹೋರಾಟಗಾರರು ಇದ್ರಲ್ಲ, ಆ ಹೋರಾಟಗಾರರು ತೋರಿಸಿರುವಂತದ್ದೇ ದಾಖಲೆ, ಅವ್ರು ಹೇಳಿರುವಂತ ಆಪಾದನೆಗಳನ್ನೆಲ್ಲ ಇವ್ ಹೇಳಿದ್ದಾನೆ. ಪೊಲೀಸ್ ಇಲಾಖೆಗಿಂತನೂ ಇವನು ದೊಡ್ಡವನು, ಇದಕ್ಕಿಂತನೂ ದೊಡ್ಡವನು, ಅದೆಲ್ಲ ಅವರೆಲ್ಲರೂ ಮಾಡಿದ್ಕಿಂತ ನಾನು ರಿಸರ್ಚ್ ಮಾಡಿದೆ. ಏನು ರಿಸರ್ಚ್ ಇವನು ಮಾಡಲಿಲ್ಲ, ರಿಸರ್ಚ್ ಮಾಡಿಲ್ಲ. ಅವ್ರು ಹೇಳಿರೋ ಕಥೆನ ಹಾಗೆ ಯಥಾರ್ಥವಾಗಿ ಅದಕ್ಕೆ ಒಂದು ಗ್ರಾಫಿಕ್ಸ್ ಎಡಿಟ್ ಮಾಡಿ ಅದನ್ನ ತುಂಬಾ ಎಡಿಟಿಂಗ್ ತುಂಬಾ ಚೆನ್ನಾಗಿ ಮಾಡಿ ಅದಕ್ಕೆ ಸೌಂಡ್ ಕ್ಲಿಯರೆನ್ಸ್ ಕೊಟ್ಬಿಟ್ಟು ಮಾಡಿದ್ದಾನೆ ಅಷ್ಟೇ ಹೊರತು ಯಾವುದೇ ಇವನು ಇದರಲ್ಲಿ ಹೊಸದಿಲ್ಲ, ಯಾವುದೇ ರೀತಿ ಹೊಸದಿಲ್ಲ. ಅವ್ರು ಏನು ಹೋರಾಟದಲ್ಲಿ ಹೇಳಿ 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 ಕೊನೆಗೆ ಅವ್ರಿಗೆ ಹೈಕೋರ್ಟ್ ಇದಾಕಿ ನೀವು ಸೌಜನ್ಯ ವಿಷಯದಲ್ಲಿ ಹಾಗೂ ಧರ್ಮಸ್ಥಳದ ವಿಷಯದಲ್ಲಿ ಏನು ಮಾತಾಡಬಾರ್ದು ಅಂತ ಅವ್ರಿಗೆ ನಿಬಂಧನೆ ಮಾಡಿದೆ. ಅದು ಮಾಡಿದ ನಂತರ ಅವ್ರು ಈ ರೀತಿ ಶುರುವಾಯ್ತು. ಅವರ ಈ ರೀತಿ ಬಂದ್ರು. ಅದಕ್ಕೆ ಇವಾಗ ಇವನಿಗೆ ಅವರೆಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ಯಾರು ಬೇಕಾದ್ರೂ ಸಪೋರ್ಟ್ ಮಾಡ್ಲಿ. ನಾನು ಒಂದು ಮಾತು ಮಾತ್ರ ಎಲ್ಲರಿಗೂ ಹೇಳ್ತೀನಿ, ಯಾವ ಒಬ್ಬ ವ್ಯಕ್ತಿ ಯಾವುದರ ಬಗ್ಗೆ ಬೇಕಾದ್ರೂ ವಿಡಿಯೋ ಮಾಡ್ಲಿ, ಅದು ಅವನ ಇದು. ಆದರೆ ಅವನಿಗೆ ಜೀವ ಬೆದರಿಕೆ, ಅವನು ಯಾವ ಧರ್ಮದವನಾಗ್ಲಿ ಏನೇ ಆಗ್ಲಿ, ಜೀವ ಬೆದರಿಕೆ ಹಾಕ್ಬೇಡಿ.
ಅದನ್ನ ತಕೊಂಡು ನಾವು ಎಷ್ಟು ಬಳಸ್ಕೊಂತೀವಿ ಅನ್ನೋದ್ ಮೇಲೆ ಡಿಪೆಂಡ್, ನಮ್ಮ ನಂಬಿಕೆ ನಮ್ಮ ಇದು. ಆದ್ರೆ ಅದನ್ನ ಬಳಸ್ಕೊಂಡು ನಾವು ಸಮಾಜದಲ್ಲಿ ಹಿಂದೂ ಧರ್ಮದ ಕ್ಷೇತ್ರಗಳ ಬಗ್ಗೆ ಅಪಪ್ರಚಾರ ಮಾಡುದು. ಅವನ ವಿಡಿಯೋ ಸ್ಟಾರ್ಟಿಂಗ್ ಪಾಯಿಂಟ್ ಏನು ಅಂದ್ರೆ 1863ರ ಆಕ್ಟ್ ಬಗ್ಗೆ ಮಾತಾಡ್ತಾನೆ, ಹಿಂದೂ ಆಕ್ಟ್ ಬಗ್ಗೆ. ಅದು ಅವನು ಮಾಡಿರೋ ಮೊದಲನೇ ತಪ್ಪು. ಅವನಿಗೆ ಹಿಂದೂ ಆಕ್ಟ್ ಬಗ್ಗೆ ಮಾತಾಡೋ ಯೋಗ್ಯತೆ ಇಲ್ಲ. ಆ ತರ ಮಾತಾಡ್ಬೇಕಿದ್ರೆ ಎಲ್ಲ ದೇವಸ್ಥಾನಗಳು ಸರ್ಕಾರದ ಅಧೀನದಲ್ಲಿ ಬರಬೇಕು ಅಂತ ಅವನು ಎಲ್ಲ ದೇವಸ್ಥಾನಗಳು ಹಾಗೂ ಎಲ್ಲ ಮಸೀದಿ, ಚರ್ಚು ಪ್ರತಿಯೊಂದು ಸರ್ಕಾರದ ಅಧೀನದಲ್ಲೇ ಬರಬೇಕು. ಯಾಕೆ ಹಿಂದೂ ಆಕ್ಟ್ ಮಾತ್ರ ಮಾಡಿದ್ದಾರೆ ಅಂತ ಕೇಳಬೇಕಿತ್ತು. ಅದಿಲ್ಲ, ಅವನು ಹಿಂದೂ ಆಕ್ಟ್ ಬಗ್ಗೆ ಮಾತಾಡ್ತಾನೆ. ಓಕೆ, ಅದು ಮಾಡಿದ್ದೇ ಮೋಸ, ಹಿಂದೂ ಆಕ್ಟ್ ಅನ್ನೋದೇ ಮೋಸ ಅಂತ ನಾವು ಹೇಳ್ತೀವಿ. ಯಾಕೆಂದ್ರೆ ದೇವಸ್ಥಾನಗಳು ಆ ಊರಿನ ಅಭಿವೃದ್ಧಿ ಮಾಡ್ತಾ ಇಲ್ಲ ಇವತ್ತು. ಆ ಊರಲ್ಲಿ ಕಾಲೇಜು, ವಿದ್ಯಾಸಂಸ್ಥೆ ಇದು ಯಾವುದು ಮಾಡ್ತಾ ಇಲ್ಲ. ಆದ್ರೆ ಅದು ಧರ್ಮಸ್ಥಳ ಮಾಡಿದೆ. ಯಾಕೆಂದ್ರೆ ಆ ದೇವಸ್ಥಾನ ದುಡ್ಡನ್ನೇ ಬಳಸಿದ್ರು ಅವ್ರ ವಿದ್ಯಾಸಂಸ್ಥೆ ಅದೆಲ್ಲ ಮಾಡಿ ಕಡಿಮೆಯಲ್ಲಿ ನಮ್ಮ ಸಂಸ್ಕೃತಿನ ಬೋಧನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಆಗ್ತಾ ಇಲ್ಲ, ಅವ್ರ ಮೇಲೆ ಟಾರ್ಗೆಟ್ ಮಾಡ್ತಾ ಇರೋದೇ ಅದೇ ಕಾರಣ. ಇವನು ಅದೇ ವಿಷಯ ಹೇಳ್ತಾನೆ, ದೇವಸ್ಥಾನ ಕಟ್ಟಿದ್ದಾರೆ, ಕಾಲೇಜ್ ಕಟ್ಟಿದ್ದಾರೆ, ವೈದ್ಯಕೀಯ ಆಸ್ಪತ್ರೆ ಕಟ್ಟಿದ್ದಾರೆ, ಅದೆಲ್ಲ ಹೇಳ್ತಾನೆ. ಅದೆಲ್ಲ ಇವನಿಗೆ ಅಧಿಕ ಪ್ರಸಂಗ ಬೇಡ. ಇವನು ಅದೆಲ್ಲ ಬೇರೆ, ಇವನು ಬೇರೆ ಬೇರೆ ಧರ್ಮದವರು ಮಾಡಿದ್ದಾರೆ, ಅದ್ರ ಬಗ್ಗೆ ಎಲ್ಲ ಮಾತಾಡ್ಲಿ ಇವನು. ಅವರು ಹಣ ಮಾಡ್ತಾ ಇದ್ದಾರೆ, ಅವ್ರ ಹಣ ಎಲ್ಲಿಗೆ ಹೋಗ್ತಾ ಇದೆ, ಅವರು ಟ್ರಸ್ಟ್ ಅಲ್ಲೇ ಮಾಡ್ತಾ ಇರೋದು. ಅವ್ರ ಸಮಾಜ ಸೇವೆನು ಹಾಗೂ ಧರ್ಮಸ್ಥಳ ಸಮಾಜ ಸೇವೆನು ಡಿವೈಡ್ ಮಾಡಿ ನೋಡ್ಲಿ ಇವನು, ಗೊತ್ತಾಗುತ್ತೆ ಇವನಿಗೇನು, ಅವ್ರದ್ದೇನು, ಇದು ಧರ್ಮಸ್ಥಳ ತೂಕ ಏನು ಅಂತೇಳಿ. ಅದು ಯಾವುದನ್ನು ಮಾಡಿಲ್ಲ. ನಾನು ರಿಸರ್ಚ್ ಮಾಡಿದ್ದೀನಿ, ನಾನು ರಿಸರ್ಚ್ ಮಾಡಿದ್ದೀನಿ ಅಂತ ಸೌಜನ್ಯ ಅಂತ ಒಂದು ಹೆಸರಿಗೆ ಭಯಂಕರ ಪವರ್ಫುಲ್ ಇದೆ ಅನ್ನೋದು ಅವನಿಗೆ ಗೊತ್ತಾಯ್ತು. ಎಲ್ಲ ವಿಡಿಯೋಗಳನ್ನು ನೋಡಿದವ, ಅದನ್ನೇ ಸರ್ಚ್ ಮಾಡಿದ್ದಷ್ಟೇ ಅವನ ವಿಡಿಯೋನ. ಅದು ಸರ್ಚ್ ಮಾಡಿ ಅದು ಕರೆಕ್ಟಾಗಿ ಎಡಿಟಿಂಗ್ ಎಲ್ಲ ಮಾಡಿ ಅದಕ್ಕೆ ಸಮಯ ತಕೊಂಡು ಆ ವಿಡಿಯೋ ಮಾಡ್ದಷ್ಟೇ ಅದು ವೈರಲ್ ಆಯ್ತು. ಇದರಲ್ಲಿ ಏನು ಹೊಸದು ವಿಡಿಯೋ ವೈರಲ್ ಆಯ್ತು, ಅವನೇನು ದೊಡ್ಡ ಸಾಧನೆ ಮಾಡಿದ್ದಾನೆ ಅನ್ನೋದಿಲ್ಲ. ಇದು ಸೇಮ್ ಕಾಪಿ ಪೇಸ್ಟ್ ಅಷ್ಟೇ, ಯಾವ ಸಾಧನೆನೂ ಮಾಡ್ಲಿಲ್ಲ ಅವನು. ಓಕೆ, ಅವನು ಏನ್ ಮಾಡ್ತಾ ಇದ್ದಾನಲ್ಲ ಅದೆಲ್ಲ ಹಿಂದೂ ಧರ್ಮ ನಮ್ಮ ದೇಶದ ಇತಿಹಾಸನೇ ಇಟ್ಕೊಂಡು ಮಾಡಿರುವಂತದ್ದು. ಅವನ ಇತಿಹಾಸ ಹೇಳಲಿಕ್ಕೆ ಅವನ ಹತ್ರ ಯಾವುದೂ ಇಲ್ಲ. ಅವನ ಧರ್ಮದ ಬಗ್ಗೆ ಏನಾದ್ರು ಹೇಳಿ ಅವನು ಸಾಧನೆ ಮಾಡ್ಲಿಕ್ಕೆ ಏನಾದ್ರು ಇದೆ ಯಾಕಂದ್ರೆ ಏನೂ ಇಲ್ಲ. ಹಿಂದೂ ಧರ್ಮದಲ್ಲೇ ಪ್ರತಿ ಒಬ್ರು ನಮ್ಮ ದೇಶದಲ್ಲಿ ಬದುಕುತ್ತಾ ಇರೋದು, ಹಿಂದೂ ಧರ್ಮದ ಮೇನ್ ಅಡಿಪಾಯದಿಂದ ಬದುಕುತ್ತಾ ಇದ್ದಾರೆ ಪ್ರತಿಯೊಬ್ಬರು ಹೊರತು ಯಾವ ಬೇರೆ ಧರ್ಮದಿಂದ ಯಾವ ಹಿಂದೂ ಬದುಕುತ್ತಾ ಇಲ್ಲ. ಇದು ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿರೋದು ವಿಷಯ. ಇವನು ಅವನೋ ಬಂದು ಇವನು ದೊಡ್ಡದಾಗಿ ಹೇಳೋದಕ್ಕೆ ಅದನ್ನು ವೈರಲ್ ಮಾಡೋದು ನಮ್ ಜನ ಏನು ಅದನ್ನು ವೈರಲ್ ಮಾಡ್ತಾರೆ, ಅದು ನಿಮಗಲ್ಲ, ಇವತ್ತಲ್ಲ, ನಿಮ್ಗೆ ಮುಂದೊಂದಿನ ನಿಮ್ಗೆ ಪಾಠ ಸಿಕ್ಕತ್ತೆ. ಹಿಂದೊಂದು ಸಮಯ ಅದೇ ತರ ಈ ತರ ಆಗಿ ನಮ್ಮನ್ನ ಬೇರೆ ಬೇರೆ ಎಲ್ಲಿಂದ ಬಂದವರು ಎಲ್ಲ ನಮ್ಮನ್ನ ಆಳ್ವಿಕೆ ಮಾಡ್ರು. ಯಾಕೆಂದ್ರೆ ನಮ್ಮಲ್ಲೇ ಒಡಕಿತ್ತು, ಅದನ್ನೇ ಬಳಸ್ಕೊಂಡು ಅವರು ಕಾರ್ಯನ ಸಾಧಿಸಿದ್ರು. ಬ್ರಿಟಿಷರು ಸಾವಿರಾರು ವರ್ಷ ನೂರಾರು ವರ್ಷ ಆಳಿಸಿದ್ರು. ಮೊಘಲರು ಇಸ್ಲಾಂ ದೊರೆಗಳು ಸಾವಿರಾರು ವರ್ಷ ನಮ್ಮ ದೇಶ, ದೇವಸ್ಥಾನಗಳು, ನಮ್ಮ ಧರ್ಮ ಎಲ್ಲದನ್ನು ನಾಶ ಮಾಡೋಕೆ ಪ್ರಯತ್ನ ಪಟ್ರು. ಅದೆಲ್ಲ ಗೊತ್ತಿದ್ದು ಇವರು ಈ ರೀತಿ ಇದಕ್ಕೆ ನಾವು ಮಾರು ಹೋಗ್ಬಾರ್ದು. ಈ ತರ ವೈರಲ್ ಆಗುವಂಥದ್ದು ತುಂಬಾ ಇದು.
ಈ ತರ ನಮ್ಮ ಜನ ಸಪೋರ್ಟ್ ಮಾಡ್ತಾರಲ್ಲ. ಧರ್ಮಸ್ಥಳದ ಬಗ್ಗೆ ಎಷ್ಟು ತನಿಖೆಗಳಾಯ್ತು, ಎಲ್ಲ ಆಯ್ತು, ಎಲ್ಲ ಸಾಕ್ಷ್ಯಾಧಾರಗಳು CBIನು ಯಾರ್ಯಾರ ಮೇಲೆ ಆಪಾದನೆ ಮಾಡಿದಾರೋ ಅವ್ರೆಲ್ಲರ ಮೇಲೂ ಮೈಂಡ್ ಮ್ಯಾಪಿಂಗ್ ಆಯ್ತು, ಎಲ್ಲಾ ರೀತಿ ತನಿಖೆನೂ ಆಗಿದೆ. ಆದರೆ ಸಂತೋಷ್ ರಾವ್ ಮೇಲೆ ಏನಾಗಿದೆ ಅದರ ಬಗ್ಗೆ ಇವನು ಏನೂ ಮಾತಾಡೋದಿಲ್ಲ. ಇನ್ನೊಂದು ಕೊನೆಗೆ ಏನು ಸ್ಟಾರ್ಟಿಂಗ್ ಅಲ್ಲೇ ಏನು ಪೋಸ್ಟ್ ಮಾರ್ಟಮ್ ನಿಂದಾನೇ ತಪ್ಪಾಗಿದೆ. ಪೋಸ್ಟ್ ಮಾರ್ಟಮ್ ಮಾಡ್ದಂತವ್ನು ಯಾರು ಡಾಕ್ಟ್ರು ಅದ್ರ ಬಗ್ಗೆ ಹೇಳೋದಿಲ್ಲ. ಇವನು ಒಬ್ಬ ಪೊಲೀಸ್ ಅಧಿಕಾರಿಯಿಂದ ಶುರು ಮಾಡ್ತಾನೆ. ಆ ಪೊಲೀಸ್ ಅಧಿಕಾರಿ ಮಾಡ್ಬೇಕಾದ್ರೆ ಪೊಲೀಸ್ ಅಧಿಕಾರಿ ತನಿಖೆ ಮಾಡಬಹುದು, ಆದ್ರೆ ಪೋಸ್ಟ್ ಮಾರ್ಟಮ್ ಅದ್ರ ಬಗ್ಗೆ ಕ್ಲಿಯರ್ ಆಗಿ ಪೋಸ್ಟ್ ಮಾರ್ಟಮ್ ಕೆಲಸ ಅದೆಲ್ಲ ಮಾಡ್ಬೇಕಾಗಿರೋದು ಕೆಲಸ ಯಾರದು? ಅಲ್ಲಿರೋ ಡಾಕ್ಟ್ರದು. ಆ ಡಾಕ್ಟರ್ ಯಾರು ಅವ್ರ ಬಗ್ಗೆ ಯಾಕೆ ಹೇಳಿಲ್ಲ? ಅವನು ಆ ವ್ಯಕ್ತಿ, ಆ ಡಾಕ್ಟರ್ ಇವತ್ತಿಲ್ಲ. ಆ ಡಾಕ್ಟರ್ ಮಾಡಿರೋ ಎಡವಟ್ಟಿಂದನೇ ಇವತ್ತು ಧರ್ಮಸ್ಥಳದ ಮೇಲೆ ಆರೋಪ ಬಂದಿರುವಂತದ್ದು. ಎಲ್ಲಿ ಕೊಲೆ, ಯಾವ ರೀತಿ ಕೊಲೆ ಆದ್ರು, ಯಾರು ಕೊಲೆ ಮಾಡಿದ್ರು ಅದೆಲ್ಲವೂ ಧರ್ಮಸ್ಥಳದ ಮೇಲೆ ಹಾಕೋದು. ಯಾಕಂದ್ರೆ ಆ ಕ್ಷೇತ್ರದಲ್ಲಿ ಬರ್ತಾ ಆ ಕ್ಷೇತ್ರ ಆ ಇದ್ರಲ್ಲಿ ಕೊಲೆ ಆಗುತ್ತೆ ಅಂತ ಹೇಳಿ. ಲಾಸ್ಟ್ ಟೈಮ್ ಇವಾಗ ಒಂದು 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 ಏಳು ಸೌಜನ್ಯ ಹೋರಾಟ ನಡೆಯುವಾಗನೂ ಒಂದು ಕೊಲೆ ಆಯ್ತು. ಅಲ್ಲಿ ಬಾವಿಗೆ ಬಿದ್ದು ಒಂದು ಮಹಿಳೆ ಆತ್ಮಹತ್ಯೆ ಆಯ್ತು, ಕೊಲೆ ಆಯ್ತು. ಅದು ಕೊಲೆ ಮಾಡಿದ್ದು, ಅದು ಕೊಲೆ ಸಿಕ್ಕದ ಕೊಲೆಗಾರ, ಅವ್ರ ಗಂಡನೇ ಮಾಡಿದ್ದು ಅಂತೇಳಿ ಪೊಲೀಸ್ ತನಿಖೆಯಲ್ಲಿ ಗೊತ್ತಾಯ್ತು. ಅವನು ಮಾಡ್ದಂತ ಒಪ್ಕೊಂಡ, ಅದಕ್ಕೆ ಅಲ್ಲಿಗೆ ಆಯ್ತು. ಅದು ಏನಾದ್ರು ಅವ್ನು ಸಿಕ್ಲಿಲ್ಲ ಅಂದಿದ್ರೆ, ಅಲ್ಲಿ ಇಲ್ಲ ಅಂದಿದ್ರೆ ಅದು ಧರ್ಮಸ್ಥಳ ತಲೆಗೆ ಕಟ್ಟಿ ಬಿಡುವಂತ ಜನ ಇದ್ರು. ಎಷ್ಟೋ ಕಾಲೇಜ್ ಒಂದು ಊರಂದು ಕೊಲೆ ಅದು ಇದೆಲ್ಲ ಆಗುತ್ತೆ. ಒಂದು ಧರ್ಮಸ್ಥಳ ಹತ್ರ ಒಂದು ಇದು ಸಾವಿರಾರು ಜನ ಬರ್ತಾರೆ ಹೋಗ್ತಾರೆ, ಎಲ್ಲಾ ರೀತಿಯಲ್ಲೂ ಆಗುತ್ತೆ. ಎಲ್ಲಾ ಕೊಲೆಗಳನ್ನು ಅಲ್ಲಿಗೆ ತಟ್ಟಿ ಬಿಡೋದು. ನಾನು ಹೇಳೋದಷ್ಟೇ, ನಾನು ಸೌಜನ್ಯಗೆ ನ್ಯಾಯ ಸಿಕ್ಕಬಾರ್ದು ಅನ್ನೋದು ನನ್ನ ಉದ್ದೇಶ ಅಲ್ಲ. ಸೌಜನ್ಯಗೆ ನ್ಯಾಯ ಸಿಕ್ಲೇಬೇಕು, ಅದು ಇನ್ನೊಂದ್ಸತಿ ತನಿಖೆ ಆಗ್ಲಿ, ನಮ್ದೇನು ಬೇಜಾರಿಲ್ಲ. ಆದ್ರೆ ನಮ್ಮ ಧರ್ಮಕ್ಷೇತ್ರದ ಮೇಲೆ ನೀವು ಈ ಮಾತಾಡಬಾರ್ದು. ಇನ್ನೊಂದ್ಸತಿ ತನಿಖೆ ಆಗ್ಲಿ ಅಂತ ಅವ್ನು ಮಾತಾಡ್ಲಿ, ನಾನು ಖುಷಿ ಪಡ್ತೇನೆ. ಅವನಿಗೆ ಇನ್ನೊಂದ್ಸತಿ ನ್ಯಾಯ, ಅದಕ್ಕೆ ಏನ್ ಮಾಡ್ಬೇಕು ಸರ್ಕಾರಗಳು ಮಾಡ್ಲಿ. ಅದಕ್ಕೆ ಇವತ್ತು ವಿಚಾರವಾದಿಗಳು ಅವರು ಇವ್ರು ಏನು ಹೋರಾಟಕ್ಕೆ ಬಂದ್ರೆ ಅವ್ರಿಗೆ ಬೆಂಬಲವಾಗಂತ ಸರ್ಕಾರನೇ ಇದೆ, ಕಾಂಗ್ರೆಸ್ ಸರ್ಕಾರನೇ ಇದೆ. ಸಿದ್ದರಾಮಯ್ಯ ಅವರು ಆ ರೀತಿ ಕನ್ವಿನ್ಸ್ ಆಗುವರಲ್ಲ. ಅವರು ಏನಾದ್ರು ಇದ್ದಿದ್ರೆ ಅವ್ರು ಇಷ್ಟೊತ್ತಿಗೆ ತನಿಖೆ ಕೊಟ್ಬಿಡುವಂತವ್ರು. ಏನ್ ಮುಂದ್ ಬೇಕಾದ್ರೂ ತನಿಖೆ ಕೊಡ್ಲಿ, ಹೊಸ ರೀತಿ ನ್ಯಾಯಾಂಗ ತನಿಖೆ ಬೇಕಾದ್ರೂ ಮಾಡ್ಲಿ, ಏನ್ ಬೇಕಾದ್ರೂ ಮಾಡ್ಲಿ. ಅಲ್ಲಿ ಅವ್ರು ಏನೋ ತಪ್ಪಿಸ್ತತ್ರು ಅಥವಾ ಅವ್ರು ಏನೋ ಇವ್ರು ಏನು ಹೋರಾಟಗಾರರು ಹೇಳುವಂತ ಆರೋಪಿಗಳು ಏನಾದ್ರು ಮಾಡಿದ್ರು ಅವ್ರ ಮೇಲೂ ಕ್ರಮ ಆಗ್ಲಿ. ಇಲ್ಲ ಏನು ಧರ್ಮಾಧಿಕಾರಿಗಳು ಏನು ವೀರೇಂದ್ರ ಹೆಗ್ಡೆ ಅವ್ರ ಕುಟುಂಬಸ್ಥರಿದ್ರೆ ಅವ್ರ ಮೇಲೂ ಇದಾಗ್ಲಿ. ನಾವು ಹೆಣ್ಣಿಗೆ ನ್ಯಾಯ ಸಿಕ್ಲಿ ಅಂದ್ರೆ ಸಿಕ್ಬಾರ್ದು ಅಂತ ಹೇಳೋದಲ್ಲ, ಆದ್ರೆ ನಿಮ್ಮ ಇಬ್ಬಗ ನೀತಿ ಏನು ಹೋರಾಟಗಾರರದು ಅದ್ರ ಬಗ್ಗೆ ನನ್ಗೆ ಬೇಸರ ಅಷ್ಟೇ. ಅದೇ ಸ್ವಲ್ಪ ದೂರಲ್ಲಿ ಅದೇ ದಕ್ಷಿಣ ಕನ್ನಡದಲ್ಲಿ ಪುತ್ತೂರಲ್ಲಿ ಸೌಮ್ಯ ಭಟ್ ಕೊಲೆಯಾಗಿ ಎಷ್ಟು 25 ವರ್ಷಗಳು ಕಳೆದೋಯ್ತಲ್ಲ, ಅವಳಿಗೂ ಅವ್ರ ತಂದೆ ತಾಯಿಗೂ ನ್ಯಾಯ ಸಿಕ್ಲಿಲ್ಲಲ್ಲ, ಅದಕ್ಕೆ ಯಾಕೆ ಹೋರಾಟ ಮಾಡಿಲ್ಲ ನೀವು?
ಅದಕ್ಕೆ ಯಾಕೆ ಮಾತಾಡ್ತಾ ಇಲ್ಲ ನೀವು? ಎಷ್ಟು ಕೊಲೆಗಳಾಗೋಯ್ತು. ಸಿರೂರಲ್ಲಿ ಒಂದು ಮರ್ಡರ್ ಆಯ್ತು, ಸರೂರಲ್ಲಿ ಒಂದು ಹುಡುಗಿ ಶಾಲೆಗೆ ಹೋಗೋ ಹುಡುಗಿ ಮೇಲೆ ಅತ್ಯಾಚಾರ ಆಯ್ತು, ಅದು ನ್ಯಾಯ ಸಿಕ್ಕಿಲ್ಲ, ಅವನು ನಿರಪರಾಧಿ ಅಂತ ಹೊರಗೆ ಬಂದ, ಸಾಕ್ಷಿ ಇಲ್ಲ ಅಂತ ಹೇಳಿ ಅವನೇ ಒಪ್ಕೊಂಡಿದ್ದ, ಆದ್ರೆ ಕೊನೆಗೆ ಸಾಕ್ಷಿಗಳೇ ಇಲ್ಲ ಅಂತ ಹೇಳಿ ಅವನು ಹೊರಗಡೆ ಬಂದ. ಅದ್ರ ಬಗ್ಗೆ ಯಾಕೆ ಹೋರಾಟ ಮಾಡ್ತಾ ಇಲ್ಲ ನೀವು? ಯಾಕೆ ಹೋರಾಟ ಮಾಡ್ತಾ ಇಲ್ಲ ಅಂದ್ರೆ ಅಲ್ಲೆಲ್ಲವೂ ಧರ್ಮಸ್ಥಳ ಇಲ್ಲ, ಇವನು ವಿಡಿಯೋನು ವೈರಲ್ ಆಗುದಿಲ್ಲ ಅಲ್ಲೆಲ್ಲ ಮಾಡಿದ್ರೆ, ಬೇರೆ ವಿಷಯಗಳನ್ನೆಲ್ಲ ಮಾಡಿದ್ರೆ ಇವನ್ ವಿಡಿಯೋ ವೈರಲ್ಗಳು ಆಗುದಿಲ್ಲ, ಅಂತ ವಿಷಯಗಳು ಇವ್ರು ಯಾರೂ ಮಾಡೋದಿಲ್ಲ. ಇವ್ರಿಗೆ ಸಪೋರ್ಟ್ ಮಾಡುವಂತ ಯೂಟ್ಯೂಬರ್ಗಳಿಗೆ ನಾನು ಹೇಳೋದು ಹಾಗೆ. ನೂಪುರ್ ಶರ್ಮಾ ಗಲಾಟೆ ಒಂದೇ ಒಂದು ಬಾಯಿ ತಪ್ಪಾಗಿ ಆಯ್ತು ಮಾತಾಡಿದ್ರು ಅಂದ ತಕ್ಷಣ ಅವ್ರ ತಲೆನೇ ಕಡಿಬೇಕು ಅಂತ ಹೋರಾಟ ಮಾಡ್ರು, ಏನೆಲ್ಲ ಮಾಡಿದ್ರು. ಒಬ್ಬ ವ್ಯಕ್ತಿ ಏನು ಹಿಂದೂ ಸಮಾಜದ ವ್ಯಕ್ತಿ, ಮುಸ್ಲಿಂ ಸಮಾಜದ ಹುಡುಗ, ಅವನ್ ಕೊಲೆ ಮಾಡಿ ಏನೇನೋ ಮಾಡಿದ, ಅದ್ರ ಬಗ್ಗೆ ಯಾವ ಯೂಟ್ಯೂಬರ್ಗಳು ಮಾತಾಡಿಲ್ಲ. ನೂಪುರ್ ಶರ್ಮಾ ಬಗ್ಗೆ ಯಾರು ಸಪೋರ್ಟ್ ಮಾಡ್ಲಿಕ್ಕೆ ಬಂದಿಲ್ಲ. ಅವ್ರು ಕಾನೂನು ಪ್ರಕಾರ ಕ್ರಮ ಇಲ್ಲಿ, ನೀವು ಕಾನೂನು ಯಾಕೆ ಕೈ ತಕೊಂತೀರಿ ಅಂತ ಮಾತಾಡಿಲ್ಲ. DJ ಅಲ್ಲಿ KG ಅಲ್ಲಿ ಗಲಾಟೆ ಆದಾಗ ದಲಿತನ ಮನೆಗೆ ಬೆಂಕಿ ಹಾಕ್ತು, ಒಬ್ಬ MLA ಮನೆ ಬೆಂಕಿ ಹಾಕಿದ್ರು, ದೇವಸ್ಥಾನಕ್ಕೆ ಕಲ್ಲು ಹೊಡೆದ್ರು, ಪೊಲೀಸ್ ಸ್ಟೇಷನ್ ಬೆಂಕಿ ಹಾಕಿದ್ರು, ಉದಯಗಿರಿಯಲ್ಲಿ ಮೊನ್ನೆ ಗಲಾಟೆ ಆಯ್ತು, ಗಣೇಶ ವಿಸರ್ಜನೆ ಟೈಮಲ್ಲಿ ಗಲಾಟೆ. ಆವಾಗ ಈ ಯೂಟ್ಯೂಬರ್ಗಳು ಎಲ್ಲ ಇದ್ದಾರಲ್ಲ, ಇವ್ರು ಯಾರೂ ಮಾತಾಡೋದಿಲ್ಲ, ಎಲ್ಲರಿಗೂ ಬಾಯಿ ಬಂದಾಗಿರುತ್ತೆ. ಇವಾಗ ಏನ್ ದೊಡ್ಡದಾಗಿ ಸಪೋರ್ಟ್ ಮಾಡ್ಕೊಂಡು ಬಂದ್ರೆ, ಯಾಕೆಂದ್ರೆ ಇದು ವೈರಲ್ ಆಯ್ತಲ್ಲ, ಇದು ನಮ್ದು ವೈರಲ್ ಆಗುತ್ತೆ ಅಂತ ಮಾಡೋಕ್ ಬಂದ್ರೆ ಹೊರತು ಇವ್ರು ಯಾರಿಗೂ ಸೌಜನ್ಯಕ್ಕೆ ನ್ಯಾಯ ಸಿಕ್ಬೇಕು ಅನ್ನೋ ಉದ್ದೇಶನೇ ಇಲ್ಲ, ಹೋರಾಟಗಾರರಿಗೂ ಇಲ್ಲ. ನಾನು ಹೇಳ್ತಾ ಇದ್ದೀನಲ್ಲ, ಅವರ ಬೇಳೆ ಬೇಯ್ತಾ ಇದೆ ಇದರಲ್ಲಿ, ಅವ್ರು ಮಾಡ್ತಾನೆ ಇದ್ದಾರೆ. ನನಗೆ ಎಷ್ಟೋ ಜನ ಕಮೆಂಟ್ ಮಾಡ್ತಾರೆ, ನಿಮ್ಗೆ ಎಷ್ಟು ಪೇಮೆಂಟ್ ಬಂದ್ ಪೇಮೆಂಟ್, ನಾವು ಆ ಪೇಮೆಂಟ್ ಇಂದ ಬದುಕುವಂತವ್ರಲ್ಲ, ನಮ್ಗೆ ಅದು ಅವಶ್ಯಕತೆನೂ ಇಲ್ಲ. ಯೂಟ್ಯೂಬ್ ಅನ್ನೋದು ನಮಗೆ ಪಾರ್ಟ್ ಟೈಮ್ ಒಂದು ಹ್ಯಾಬಿಟ್ ಅಷ್ಟೇ. ಆದ್ರೆ ನಾವು ಸತ್ಯ ನೋಡ್ಕೊಂಡು ಮಾತಾಡ್ತೀವಿ. ನಮ್ಮ ಧರ್ಮದ ಬಗ್ಗೆ ನಾವು ಮಾತಾಡಿದಾಗ ನಾವು ಮಾತಾಡ್ಲೇಬೇಕಾಗತ್ತೆ. ನಿಮ್ಮೆಲ್ಲರ ತರ ಮೂಡ್ರಲ್ಲ, ನಮ್ಗೆ ಇತಿಹಾಸ ಚೆನ್ನಾಗ್ ಗೊತ್ತಿದೆ, ಯಾರು ಎಲ್ಲ ನಮ್ಗೆ ಅನ್ಯಾಯ ಮಾಡಿದ್ರು ಅಂತ ಗೊತ್ತಿದೆ, ಇವತ್ತು ಏನ್ ನಡೀತಾ ಇದೆ ಅನ್ನೋದು ಗೊತ್ತಿದೆ. ಹಿಂದೂ ಧರ್ಮದ ಸಂಸ್ಕೃತಿನ ಬೆಳೆಸೋದಕ್ಕೆ ಏನೆಲ್ಲ ಮಾಡ್ತಾ ಇದೆ, ಅದೇ ಧರ್ಮಸ್ಥಳ ಏನ್ ಮಾಡ್ತಾ ಇದೆ, ಇದನ್ನ ನಾವು ನಮ್ಮ ಆತ್ಮ ಇದನ್ನ ಮಾಡ್ಕೊಳ್ಬೇಕು. ವಿಡಿಯೋ ವೈರಲ್ ಮಾಡೋದು ತುಂಬಾ ಈಸಿ, ಆದ್ರೆ ನಮಗೆ ಆತ್ಮಸಾಕ್ಷಿ ಇರ್ಬೇಕು. ಆ ವಿಡಿಯೋ ವೈರಲ್ ಆಗ್ತಾ ಇದೆ ಅಂದ್ರೆ ಅದ್ರ ಉದ್ದೇಶ ಏನು, ಅದ್ರ ಹಿನ್ನೆಲೆ ಏನು? ಸೌಜನ್ಯ ಹೋರಾಟ, ಸೌಜನ್ಯಕ್ಕೆ ನಿಜವಾಗೂ ನ್ಯಾಯ ಸಿಕ್ಕತ್ತಾ? ಆ ಸೌಜನ್ಯಕ್ಕೆ ನ್ಯಾಯ ಸಿಕ್ಕೋ ಬರದಲ್ಲಿ ಇವರು ಸೌಜನ್ಯ ಹೆಸರಿಟ್ಕೊಂಡು ಏನ್ ಮಾಡ್ತಾ ಇದ್ದಾರೆ? ಇವೆಲ್ಲವೂ ನಮ್ಮ ಆತ್ಮಸಾಕ್ಷಿಯಾಗಿ ನಾವು ಯೋಚನೆ ಮಾಡ್ಬೇಕು. ಇವಾಗ ನಾ ಬೇರೆಯವ್ರು ಹೇಳ್ತಾರೆ, ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳಿಲ್ವಾ, ನಿಮ್ಗೆ ಇದಿಲ್ವಾ, ಹಾಗೆ ಇಲ್ವಾ, ಹಿಂಗಿಲ್ವಾ ಅಂತ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡೋಕ್ಕಿಂತ ಮೊದಲು ನಿಮ್ಮ ಆತ್ಮಸಾಕ್ಷಿನ ಕೇಳ್ಕೊಳ್ಳಿ. ನಿಮ್ಗೆ ಆತ್ಮಸಾಕ್ಷಿ ಇದ್ರೆ ಕೂಲಾಗಿ ನಾನು ಅದನ್ನ ಎಷ್ಟೋ ಸತಿ ಕೇಳ್ಕೊಂಡಿದ್ದೀನಿ, ನಾವು ಎಷ್ಟೋ ಸತಿ ನೋಡಿದ್ದೀವಿ, ಈ ಸೌಜನ್ಯ ಹೋರಾಟದಲ್ಲೂ ಹೋಗಿದ್ದೀವಿ, ಅಲ್ಲಿ ಏನೇನ್ ನಡೀತೆ, ಅಲ್ಲಿ ಯಾವ್ಯಾವ ರೀತಿ ಆಗುತ್ತೆ, ಅಲ್ಲಿ ಸೌಜನ್ಯ ಹೋರಾಟದ ಕತೆ ಏನು ಎಲ್ಲವೂ ನೋಡಿದ್ದೀನಿ ನಾನು.
ಅದೆಲ್ಲವೂ ನೋಡಿ ನಾವು ಹತ್ತಿರದಿಂದ ನೋಡಿದ್ರಿಂದನೇ ನಾನು ಇದ್ರ ಬಗ್ಗೆ ಮಾತಾಡ್ತಾನೆ ಇದ್ದೇನೆ ಆವಾಗಿಂದನು. ಅದು ನನಗೆ ಏನು ವೈರಲ್ ಆಗ್ಬೇಕನ್ನೋ ಉದ್ದೇಶದಿಂದ ಮಾತಾಡ್ತಾ ಇಲ್ಲ. ಧರ್ಮಕ್ಷೇತ್ರ ಅನ್ನೋದಿದೆಯಲ್ಲ, ಅಲ್ಲಿರುವ ಅಣ್ಣಪ್ಪ ಮಂಜುನಾಥ ಇದ್ದಾನಲ್ಲ, ಅವನ ಶಕ್ತಿ ಅಪಾರ. ಅದರ ಮೇಲೆ ನನಗೆ ಇದರ ನಂಬಿಕೆ ಇದೆ. ಅಲ್ಲಿರೋ ಯಾವ ಧರ್ಮಾಧಿಕಾರಿಗಳಾಗ್ಲಿ ಯಾರೇ ತಪ್ಪು ಮಾಡಿದ್ರು ಅಲ್ಲಿ ಇರ್ಲಿಕ್ಕೆ ಆಗುದೇ ಇಲ್ಲ, ಅವರು ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಅವನ ಶಕ್ತಿ ಅದೇ. ಎಲ್ಲಾ ರೀತಿ ಅವ್ರು ನಂಗೆ ಪೂಜೆ ಮಾಡ್ತಾ ಇದ್ದಾರೆ, ಅವ್ರು ನಂಗೆ ಇದು ಮಾಡ್ತಾ ಇದ್ದಾರೆ. ವೈರಲ್ ಆದ ತಕ್ಷಣ ಯಾವ ಒಬ್ಬ ಯೂಟ್ಯೂಬರ್ ಚಾನಲ್ ಹೇಳ್ತಾರೆ ಮಂಜುನಾಥ ಇವಾಗ ಕಾಣ್ತಾ ಇರ್ದ, ವೈರಲ್ ಎಷ್ಟೋ ಆಗಿದೆ. ಇದಕ್ಕಿಂತ ಮೊದಲೇ ಎಷ್ಟೋ ನ್ಯೂಸ್ ಚಾನೆಲ್ಗಳು ಇದನ್ನ ಇದು ಮಾಡಿದೆ. ಈ ಕೊಲೆ ಆದಾಗ ನೀವು ಇವಾಗ ಎತ್ಕೊಂಡು ಬಂದ್ರಿ, ಇವಾಗ ವೈರಲ್ ಆಗ್ತಾ ಇದೆ ಅಂತೇಳಿ ನೀವು ಮಾಡೋಕೆ ಹಿಡಿದ್ರಿ ಅಷ್ಟೇ. ಆದ್ರೆ ಇವತ್ತಕ್ಕಿಂತ ಮೊದಲೇ ಮಾಡಿದ್ದ ಮಂಜುನಾಥ ಸ್ವಾಮಿ ಅವನು ಏನೇನ್ ಮಾಡ್ಬೇಕು ಅದೆಲ್ಲ ಮಾಡಿದಾನೆ. ಅಲ್ಲಿ ಅನ್ಯಾಯ ನಡೆದಿದ್ರೆ ಅಲ್ಲಿ ಧರ್ಮಾಧಿಕಾರಿಗಳ ಆ ಪೀಠದಲ್ಲಿ ಕೂತ್ಕೊಳ್ಳೋಕ್ಕೂ ಬಿಡೋದಿಲ್ಲ. ಇತ್ತು ಇಷ್ಟು ವರ್ಷ, ಹತ್ತತ್ರ 40-50 ವರ್ಷಗಳ ಮೇಲಾಯ್ತು ಅವರು ಅಲ್ಲಿ ಆಡಳಿತ ಮಾಡ್ತಾ ಇದ್ದು. ಅವ್ರ ಕೆಲಸ ಏನು ಅನ್ನೋದು ಅಲ್ಲಿ ಹೋಗಿ ಅವ್ರು ಮಾಡ್ತಾ ಇರೋ ಕೆಲಸಗಳನ್ನ ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ಗೊತ್ತಾಗತ್ತೆ. ಎಲ್ಲವೂ ಸರಿ ಅವ್ರು ಮಾಡಿದ್ದಂತನೂ ನಾನು ಹೇಳೋದಿಲ್ಲ. ಕೆಲವು ಲೋಪದೋಷಗಳಿದೆ. ಒಂದು ಸಂಸ್ಥೆ ನಡೆಸುವಾಗ ಲೋಪದೋಷಗಳು ಇಲ್ಲದೆ ಯಾವ ಸಂಸ್ಥೆಗಳನ್ನು 100% ಪರ್ಫೆಕ್ಟ್ ಆಗಿ ಮಾಡ್ತೀವಿ ಅಂತ ಆಗುದಿಲ್ಲ. ಅಲ್ಲಿ ಅಧಿಕಾರಿಗಳ ಪ್ರಾಬ್ಲಮ್ಗಳಿರ್ತವೆ. ಆ ಸಂಸ್ಥೆಗಳಲ್ಲಿ ಕೆಲವರು ಯಾರೋ ಒಬ್ರು ಇಬ್ಬರು ಪ್ರಾಬ್ಲಮ್ ಮಾಡಿರ್ತಾರೆ. ದೇವಸ್ಥಾನಗಳು ಅಲ್ಲೂ ಹಾಗೆ ಕೆಲವರು ಪ್ರಾಬ್ಲಮ್ ಮಾಡ್ತಾರೆ, ಕೆಲವರಲ್ಲಿ ನಡ್ಕೊಳ್ಳೋ ರೀತಿ ಸರಿ ಇರುವುದಿಲ್ಲ. ಈ ತರದ್ದೆಲ್ಲ ಇರ್ತವೆ. ಅವೆಲ್ಲ ಇದಕ್ಕಿಂತನೂ ನಮಗೆ ಮುಖ್ಯ ಆಗೋದು ನಮಗೆ ಅಣ್ಣಪ್ಪ ಮಂಜುನಾಥ ಸ್ವಾಮಿ. ಅವನ ಮೇಲೆ ನಂಬಿಕೆ ಇಟ್ಕೊಂಡು ಹೋಗುವಂತವ್ರು ಇವತ್ತು ಲಕ್ಷಾಂತರ ಜನ ಹೋಗ್ತಾರೆ. ಏನೆಲ್ಲ ವೈರಲ್ ಮಾಡಿ, ಏನೆಲ್ಲ ಹೋರಾಟ ಮಾಡಿ, ಇಡೀ ಮನೆ ಮನೆ ಏರಿಯಾಗೆ ಹೋರಾಟ ಆಯ್ತು. ಅದ್ ಯಾವ್ದಾದ್ರೂ ಧರ್ಮಸ್ಥಳಕ್ಕೆ ಬರುವಂತ ಭಕ್ತಾದಿಗಳಾಗ್ಲಿ, ಅಲ್ಲಿ ಆ ದೇವಸ್ಥಾನಗಳನ್ನ ನಾವು ಏನು ಸಪರೇಟ್ ಆಗಿ ಸರ್ಕಾರಕ್ಕೆ ಅಧೀನಕ್ಕೆ ಕೊಡ್ಬೇಕಾಗ್ಲಿ, ಯಾವ ಪ್ರಯತ್ನಗಳು ಯಶಸ್ವಿ ಆಗಿಲ್ಲ. ಈ ತರ ಪ್ರಯತ್ನಗಳು ಯಶಸ್ವಿ ಆಗುದಿಲ್ಲ. ಅಣ್ಣಪ್ಪ ಮಂಜುನಾಥ ಎಲ್ಲದನ್ನೂ ನೋಡ್ಕೊಂತಾನೆ, ಅವನಿಗೆ ಎಲ್ಲದೂ ಗೊತ್ತಿದೆ. ಕಾಲ ಕಾಲಕ್ಕೆ ಏನ್ ನಡಿಬೇಕನ್ನೋದು ಅವನಿಗೆ ಗೊತ್ತಿರುತ್ತೆ, ಅದ್ ಯಾರಿಗೆ ಶಿಕ್ಷೆ ಕೊಡ್ಬೇಕಂತಾನೂ ಅವನಿಗೆ ಗೊತ್ತಿರುತ್ತೆ. ಆ ಶಿಕ್ಷೆ ಕೊಡೋ ಟೈಮ್ ಬಂದಾಗ ಶಿಕ್ಷೆನೂ ಕೊಡ್ತಾನೆ, ಎಲ್ಲವೂ ಮಾಡ್ತಾನೆ. ಶಿಕ್ಷೆ ಅನುಭವಿಸಿದ್ದಾನಂದ್ರೆ ಅವನಿಗೆ ಬಿಡುಗಡೆನೂ ಮಾಡ್ತಾನೆ. ಎಲ್ಲವೂ ಅವನ ಅಧೀನದಲ್ಲಿ ನಡೆಯೋದು. ಅವನೇ ಸರ್ವಶಕ್ತ ಹೊರತು ನಾವು ಯಾರು ಅಲ್ಲ. ನಾವು ವಿಡಿಯೋ ವೈರಲ್ ಮಾಡ್ಕೊಳ್ಬಹುದು, ಇದು ಮಾಡ್ಕೊಳ್ಬಹುದೇ ಹೊರತು ಅದರಿಂದ ಯಾವ ಪ್ರಯೋಜನನೂ ಆಗುದಿಲ್ಲ. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿ ಆಗೋಣ. ನಮಸ್ಕಾರ ಸ್ನೇಹಿತರೆ.